VIP ಟಿಕೆಟ್ ಬಂದ್ ಮಾಡಿ ಎಲ್ಲರೂ ಸರತಿ ಸಾಲಿನಲ್ಲಿ ಮಾರಿಕಾಂಬ ದೇವಿಯ ದರ್ಶನ ಪಡೆಯುವುದಕ್ಕೆ ವ್ಯವಸ್ಥೆ ಮಾಡಬೇಕು ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು. 200 ರೂಪಾಯಿ ಟಿಕೆಟ್ ಪಡೆದು ವಿಶೇಷ ದರ್ಶನದ ಮೂಲಕ ಭಕ್ತರು ಅಲ್ಲಿ ದೇವಿಯ ದರ್ಶನವನ್ನ ಪಡಿತಾ ಇರೋದಕ್ಕೆ ಆ ವಿಚಾರವನ್ನ ಮಾಡಬಾರ್ದು, ಆ ರೀತಿ ಮಾಡಬಾರ್ದು ಅನ್ನೋದನ್ನ ಭಕ್ತರು ಪ್ರಸ್ತಾಪವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಕೂಡಲೇ ಅವರ ಸಮಸ್ಯೆಗೆ ಸ್ಪಂದಿಸಿದ ಸಂಸದರು ದೂರವಾಣಿ ಕರೆ ಮಾಡಿ ಎಲ್ಲರಿಗೂ ಸರತಿ ಸಾಲಿನಲ್ಲಿಯೇ ಬಂದು ದರ್ಶನ ಪಡಿಬೇಕು ಅಂತ ಹೇಳಿದ್ರು.
300 ರೂಪಾಯಿ ಟಿಕೆಟ್ ಮಾಡ್ತಾ ಇದ್ದಾರೆ. ಏನ್ ಪ್ರಶ್ನೆ ಇಲ್ಲ, ಅವ್ರಿಗೆ ವಾರ್ನಿಂಗ್ ಮಾಡಿ ಯಾವ 300 ರೂಪಾಯಿ ಟಿಕೆಟ್ ಇಲ್ಲ, ಎಲ್ಲರೂ ಲೈನಲ್ಲೇ ಹೋಗ್ಬೇಕು. ಅಲ್ಲಿ ಬಂದು ನೀವು ಸರಿ ಮಾಡಿದ್ರೆ ಗ್ಯಾರಂಟಿ ಜನ ಒಳ್ಳೆ ಮಕ್ಕಳನ್ನ ಮಾರಿ ಅಶ್ವತ್ಥ ಮಗು ಏನಾದ್ರು ಹೆಚ್ಚು ಮೇಲೆ ಗ್ಯಾರಂಟಿ ಗೌರವ. ಹೋಗಿ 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 ದಯವಿಟ್ಟು. 300 ರೂಪಾಯಿ ಟಿಕೆಟ್ ಮಾಡ್ತಾ ಇದ್ದಾರೆ. ಏನ್ ಪ್ರಶ್ನೆ ಇಲ್ಲ, ಅವ್ರಿಗೆ ವಾರ್ನಿಂಗ್ ಮಾಡಿ ಯಾವ 300 ರೂಪಾಯಿ ಟಿಕೆಟ್ ಇಲ್ಲ, ಎಲ್ಲರೂ ಲೈನಲ್ಲೇ ಹೋಗ್ಬೇಕು. ಅಲ್ಲಿ ಬಂದು ನೀವು ಸರಿ ಮಾಡಿದ್ರೆ ಗ್ಯಾರಂಟಿ ಜನ ಒಳ್ಳೆ ಮಕ್ಕಳನ್ನ.